Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತೇನು ತಾಯಲೂರು ರೋಡು, KBLP road ಹಾಗೂ ಪುಂಗನೂರು ರೋಡು ಎಲ್ಲವನ್ನು ಕಂಪ್ಲೀಟ್ ಮಾಡಿಕೊಂಡು, ಶ್ರೀನಿವಾಸಪುರ ರೋಡು ಕಂಪ್ಲೀಟ್ ಮಾಡಿಕೊಂಡು KGF ರೋಡ್ಗೆ ಇವತ್ತೇನು ಎಂಟ್ರಿ ಆಗಿದ್ದೀವಿ. ಸುಮಾರು 3 ಕಿಲೋಮೀಟ್ರ್ ಇಲ್ಲಿಂದ ಕಾಶಿಪುರಿಂದ ಅಪ್ ಟು ರಡ್ಡಳ್ಳಿವರೆಗೂ 3 ಕಿಲೋಮೀಟ್ರು ಏನು ರೋಡು ಹದಗೆಟ್ಟಿತ್ತು, ಅದನ್ನು ಇವತ್ತು ಚಾಲನೆ ಕೊಟ್ಟು ಇವತ್ತಿಂದನೇ ಸ್ಟಾರ್ಟ್ ಆಗ್ತದೆ. ಇದಾದಮೇಲೆ ಮೇಯ್ನ್ ರೋಡಿಂದ ನಮ್ಮ ಇದ್ರ ತನಕ, ಅಂಬೇಡ್ಕರ್ ಸ್ಟ್ಯಾಚು ತನಕ ಅದು ಕಂಟಿನ್ಯೂಟಿ ಸ್ಟಾರ್ಟ್ ಆಗ್ತದೆ. ತುಂಬ ಹದಗೆಟ್ಟಿತ್ತು ಅದು. ಅದು ಡಬಲ್ ರೋಡ್ ಮಾಡಿ ಲೈಟಿಂಗ್ ಹಾಕ್ಬೇಕಂತ ಏನು ಆಸೆ ಇತ್ತು, ಆ ಪ್ರಕಾರವಾಗಿ ಎಲ್ಲ ಲೈನೆಲ್ಲ ಕ್ಲಿಯರ್ ಮಾಡಿ, ರೋಡ್ಸ್ ಎಲ್ಲ ಕ್ಲಿಯರ್ ಮಾಡಿ, ಡ್ರೈನೇಜ್ ಎಲ್ಲ ಕ್ಲಿಯರ್ ಮಾಡಿ, ಮೋರಿ ಎಲ್ಲ ಕ್ಲಿಯರ್ ಮಾಡಿ ಇವಾಗ ಅದನ್ನು ಸ್ಟಾರ್ಟ್ ಆಗ್ತದೆ. ಇದು ಹಿಂಗೆ ಕಂಟಿನ್ಯೂ ಆಗ್ತದೆ. ಸೊ ಮೈನು ರಾಷ್ಟ್ರೀಯ ಹೆದ್ದಾರಿಯಿಂದ ಅಪ್ ಟು ಅಂಬೇಡ್ಕರ್ ಸ್ಟ್ಯಾಚು ತನಕ ಕೂಡ ಅದು ರೋಡು ಕಂಟಿನ್ಯೂಟಿ ಆಗ್ತದೆ. ಸೊ ಇದರಿಂದ ಏನು ವಿಶೇಷ ಅನುದಾನದಲ್ಲಿ ಇವತ್ತಿನ ಏನು ರೋಡುಗಳು, ಮೇನ್ ಮೇನ್ ರೋಡ್ಗಳು ಹದಗೆಟ್ಟಿದ್ದಾವೆ, ಅದನ್ನು ಸರಿಪಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ನನಗೆ ಜಾಸ್ತಿ ಭಯ ಇದ್ದಿದ್ದು ಒಂದು ರೋಡ್ ಅಂದರೆ KBP road. ಈಗಾಗಲೇ ಅದು ಕೂಡ ನಾಳೆಯಿಂದ ಸ್ಟಾರ್ಟ್ ಆಗ್ತಾಯಿದೆ. ಅದು ಪೂಜೆ ಮಾಡಿಕೊಟ್ಟಿದ್ದೀನಿ. ಅದೆಲ್ಲ ವರ್ಕೆಲ್ಲ ಕ್ಲೋಸ್ ಆಗಿದೆ, ಎಲ್ಲ ಐಟಮ್ ಬಂದಿದೆ. ಈ ಮಂತು 15ರಿಂದ ವರ್ಕು ಸ್ಟಾರ್ಟ್ ಆಗ್ತದೆ. ಖಂಡಿತವಾಗ್ಲೂ ನಿರೀಕ್ಷೆಗೆ ಮೀರಿ ಏನು ಇವತ್ತು ರೋಡ್ ಹದಗೆಟ್ಟಿದೆ. ಖಂಡಿತವಾಗ್ಲೂ ಸಾಕಷ್ಟು ಜನ ಫೇಸ್ಬುಕ್ಕಲ್ಲಿ ಏನು ಮೆಸೇಜ್ ಮಾಡಿದ್ದೀರಿ, ಸಾಕಷ್ಟು ಜನ ಯುವಕರು ಮತ್ತು ಯುವತಿಯರು, ಅಣ್ಣ ಈ ಥರ ರೋಡ್ ಕೆಟ್ಟೋಗಿದೆ. ಖಂಡಿತವಾಗ್ಲೂ ಎಲ್ಲ ಕಂಪ್ಲೀಟ್ ಮಾಡ್ತೀನಿ. ಒಂದೇ ಸಲ ಆಗದೆ ಇರ್ಬೋದು, ಕ್ರಮೇಣವಾಗಿ ಕ್ರಮೇಣವಾಗಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಒಂದು 150ರಿಂದ 175 ಕಿಲೋಮೀಟ್ರ್ ಕ್ಲಿಯರ್ ಮಾಡೋಕ್ಕೆಲ್ಲ ಪ್ಲಾನ್ ಹಾಕ್ಕೊಂಡಿದ್ವಿ. ಸೊ ಈಗಾಗಲೇ ನಮ್ಮ ಪ್ರಧಾನಮಂತ್ರಿ ರೋಡ್ ಯೋಜನೆಯಿಂದ ಅಲ್ಲಿ ಕೂಡ ಒಂದು 75 ಕಿಲೋಮೀಟ್ರ್ ಬಂದಿದೆ. ಸ್ಟೇಟ್ ಹೈವೇಯಿಂದ ಕೂಡ ನಮ್ಮ ಮಾನ್ಯ ಘನ ಸರ್ಕಾರ ಅವರು ಕೂಡ ಒಂದು 60 ಕಿಲೋಮೀಟ್ರ್ ಕೊಟ್ಟಿದ್ದಾರೆ. ವಿಶೇಷ ಅನುದಾನ ಕೂಡ ಕೆಲವು ಕಿಲೋ ತಂದಿದ್ದೀನಿ. ಎಲ್ಲ ಕಂಪ್ಲೀಟ್ ಆಗಿ ಇನ್ನೊಂದು ವರ್ಷದ ಒಳಗಡೆ, ಇನ್ನೊಂದು ಒಂದು ವರ್ಷದೊಳಗಡೆ ಮುಳಬಾಗಿಲು ತಾಲೂಕಲ್ಲಿ ಏನೂ ಕೊರತೆ ಇಲ್ದಂಗೆ ರೋಡ್ಸು ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ಹೊತ್ಕೊಂಡಿದ್ದೀವಿ. ಈಗಾಗಲೇ ಫಾಸ್ಟ್ ನಡೀತದೆ. ಸೊ ಅದಕ್ಕೆ ಎಲ್ಲ ಸಾರ್ವಜನಿಕರು ಕೂಡ ಇದಕ್ಕೆ ಪ್ರಶಂಸೆ ಕೊಟ್ಟು ಸ್ಪಂದಿಸಿದ್ರೆ ಅಂತ ನಂಗೆ ಗೊತ್ತಿದೆ. ಖಂಡಿತವಾಗಿ ಇದಕ್ಕೆ ನಾನು thanks ಹೇಳ್ತೀನಿ.
ಸರ್, ಎಷ್ಟಿದೆ ಅಲ್ಲಿ?
ಟೋಟಲ್ ಪ್ಯಾಕೇಜ್ ಇದು ಬಂದ್ಬಿಟ್ಟು 24 ಟೋಟಲ್ ಪ್ಯಾಕೇಜು. ಅದನ್ನು ನಾಲ್ಕು ಕಡೆ ಡಿವೈಡ್ ಮಾಡಿದ್ದೀನಿ, ನಾಲ್ಕು ಕಡೆ ಡಿವೈಡ್ ಮಾಡಿದ್ದೀನಿ. ಒಂದೇ ಕಡೆ ಆದರೆ ಕಷ್ಟ ಆಗುತ್ತೆ ಅಂತ ನಾನು ನಾಲ್ಕು ಕಡೆ ಡಿವೈಡ್ ಮಾಡಿ, ಶ್ರೀನಿವಾಸಪುರ ರೋಡು ಬೆಸ್ರಳ್ಳಿಯಿಂದ ಅಪ್ ಟು ಇದು ತನಕ, ಏನು ವಾನಗನಹಳ್ಳಿ ತನಕ, ಅದು ಎಷ್ಟು ತುಂಬ ಕೆಟ್ಟೋಗಿತ್ತು, 6 ಕಿಲೋಮೀಟ್ರು. ಇಲ್ಲಿ ಒಂದು 3 ಕಿಲೋಮೀಟ್ರು. ಸೊ ಅದೊಂದು ನಿಮಗೆ ಲಾಸ್ಟು ಗೊತ್ತಿರಬೇಕು. ಇದರಿಂದ ಕನಸಂದ್ರದಿಂದ ಅಪ್ ಟು ಕಡಬೂರದಿಂದ ಮತ್ತು ತಲ್ಲೂರು ತನಕ ಅದೊಂದು 3 ಕಿಲೋಮೀಟ್ರು. ಅದು ಪ್ಯಾಚಿನ 2 ಕಿಲೋಮೀಟ್ರ್, ಅದು ಕಂಟಿನ್ಯೂ ಕೊಟ್ಟಿದ್ದೀನಿ. ಅದಾದಮೇಲೆ ಪುಂಗನೂರು ರೋಡಿಂದ ನಮ್ಮ ಏನು ಕಿರುಮಿ ಮಿಟ್ಟಿಯಿಂದ ಅಪ್ ಟು ಬಾರ್ಡರ್ ತನಕ ಅದೊಂದು 5 ಕಿಲೋಮೀಟ್ರು. ಒಡ್ಡಳ್ಳಿ ಗೇಟಿಂದ ಅಪ್ ಟು ಬೇವಳ್ಳಿ ಕ್ರಾಸ್, ಅದಾದಮೇಲೆ ಇವ್ರ ತನಕ ಏನು ಸಿದ್ದಳ್ಳಿ ತನಕ ಅದೊಂದು 4 ಕಿಲೋಮೀಟ್ರು. ಈಗಾಗಲೇ ಟೋಟಲ್ ಪ್ಯಾಕೇಜ್ ಮಾಡಿ 25 ಕಿಲೋಮೀಟ್ರನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಒಂದೇ ಒಂದೇ ಸರಿ ಒಂದೇ ಕಡೆ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಇದೆಯೋ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು 25 ಕಿಲೋಮೀಟರ್.
ಟೋಟಲ್ ಎಷ್ಟು ಅಮೌಂಟ್ ಸರ್?
25 ಕಿಲೋಮೀಟರ್ ಸರ್, 24 ಕೋಟಿ.
ಸರ್, ಅದು ಕನಸಂದ್ರ ಇಲ್ಲಿ ಪ್ಯಾಚ್ ಅಲ್ಲ ಸರ್ ಆಗಿರೋದು, ಪ್ಯಾಚ್.
ಪ್ಯಾಚ್ ಇದ್ದೋಗಿತ್ತು ಅದು. ಇನ್ನೊಂದು 2 ಕಿಲೋಮೀಟರ್ ಪ್ಯಾಚ್ ಇದ್ದೋಗಿದೆ. ಅದನ್ನು ಕಂಟಿನ್ಯೂಟ್ ಮಾಡೋಕ್ಕೆ ನಾನು ಪೂಜೆ ಮಾಡ್ಕೊಡ್ತಾ ಇದ್ದೀನಿ.
ಡಾಂಬರೀಕರಣ.
ಡಾಂಬರಿ ಕೊಡ್ಕೊಂಡು. ಸೊ thank you. ಇನ್ನೇನು ವಿಶೇಷ ಇದೆಯಾ ಮುಳಬಾಗಿಲು ತಾಲೂಕುದು?
ನಮ್ಮದೊಂದು ರಿಕ್ವೆಸ್ಟ್. ಆ ಬಂಡಳ್ಳಿ ಅವರು ಅದನ್ನು ಬಹಳಷ್ಟು ತೊಂದರೆ ಅದು ಜನಕ್ಕೆ.
ಹಾಕಿದ್ದೀನಿ, ಹಾಕಿದ್ದೀನಿ. ಹಾಕಿದ್ದೀನಿ, ಹಾಕಿದ್ದೀನಿ. ಹಾಕಿದ್ದೀನಿ.
ಅದನ್ನ ನೀವು ಗಮನ
ಹಾಕಿದ್ದೀನಿ. ಹೇಳಿದೆ, ಹಾಕಿದೆಲ್ಲ. ಹಾಕಿದ್ದೀನಿ. ಓಕೆ.